ಕೆಲವೊಂದಿಷ್ಟು ದಿನಗಳಿಂದ ಈ Kannada ದ ನಾನ್ ಫೈನಾನ್ಷಿಯಲ್ ಯೂಟ್ಯೂಬ್ ಚಾನಲ್ಗಳು ಈ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟನ್ನು ತುಂಬ ಪ್ರಮೋಟ್ ಮಾಡ್ತಾ ಇವೆ. I catching headline ಕೊಡೋದು, ಸ್ಟಾಕ್ ಮಾರ್ಕೆಟ್ ಇಂಟ್ರಾಡೇ ಅಥವಾ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟನ್ನು ಪ್ರಮೋಟ್ ಮಾಡ್ತಾ ಇವೆ. ಅವ್ರು ಕೊಡ್ತಿರುವಂಥ ಒಂದಿಷ್ಟು I catching headlines examples ಕೊಡ್ಬೇಕಂದ್ರೆ, ಕೆಲಸ ಬಿಟ್ಟು ಶೇರ್ ಮಾರ್ಕೆಟ್ನಲ್ಲಿ ತಿಂಗಳಿಗೆ 3 ಲಕ್ಷ ಲಾಭ ಮಾಡಿದ ಕನ್ನಡಿಗ, ಈ ಸ್ಟ್ರಾಟಜಿ ಗೊತ್ತಿದ್ದರೆ ದಿನಕ್ಕೆ 1000 ರೂಪಾಯಿ ಗಳಿಸುವುದು ತುಂಬ ಈಸಿ, ಪ್ರತಿದಿನ 4,000 ಲಾಭ ಮಾಡುತ್ತಿರೋ ಅಕಾಡೆಮಿ ಸ್ಟೂಡೆಂಟು, ಶೇರ್ ಮಾರ್ಕೆಟ್ ವ್ಯವಹಾರಕ್ಕೋಸ್ಕರ ಸರ್ಕಾರಿ ಕೆಲಸವನ್ನೇ ಬಿಟ್ಟುಬಿಟ್ಟೆ, ಶೇರ್ ಮಾರ್ಕೆಟ್ನಲ್ಲಿ ದುಡ್ಡು ಮಾಡೋದು ಹೇಗೆ, BMTC helper ಇವತ್ತು ಕೋಟಿ ಕೋಟಿ ಒಡೆಯ. ಇಂಥ I catching headline ನೋಡಿದಾಗ ಎಲ್ಲರಿಗೂ ಆಸೆ ಹುಟ್ಟುತ್ತಲ್ರಿ, ಶೇರ್ ಮಾರ್ಕೆಟ್ದಲ್ಲಿ ಇನ್ವೆಸ್ಟ್ ಮಾಡ್ಬೋದು, ನಾನು ಕೂಡ ಹಣ ಮಾಡ್ಬೋದು, ಈಸಿಯಾಗಿ ಹಣ ಮಾಡ್ಬೋದು, ದಿನಕ್ಕೆ 1000, 2000, 4000 ಅಥವಾ ಕೋಟಿನೂ ಮಾಡ್ಬೋದು ಅಂತ ಜನ ಮುಗಿಬೀಳ್ತಾ ಇದ್ದಾರೆ. ಬಟ್ ಇದರ ಹಿಂದಿರುವಂಥ ಕರಾಳ ಸತ್ಯವೇ ಬೇರೆಯಾಗಿದೆ. ಇದನ್ನು ನಾನು ಹೇಳ್ತಾ ಇಲ್ಲ, ಇದನ್ನು ನಾನು SEBI publish ಮಾಡಿರುವಂಥ ಡೇಟಾ ಬೇಸ್ ಮೇಲೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗಾದರೆ ಏನು ಸತ್ಯ ಇದೆ? ಇವ್ರು ಹೇಳೋದು ನಿಜನಾ ಅಥವಾ SEBI ಹೇಳ್ತಾ ಇರೋದು ನಿಜನಾ? ಇದರ ಬಗ್ಗೆ ಈ ಯೂಟ್ಯೂಬ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಯ್, BasuNivesh Kannada ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಾಗಲೇ ಹೇಳಿದ ಹಾಗೆ ಕೆಲವೊಂದಿಷ್ಟು ನಾನ್ ಫೈನಾನ್ಷಿಯಲ್ Kannada ಯೂಟ್ಯೂಬ್ ಚಾನಲ್ಗಳು ಈ ಸ್ಟಾಕ್ ಮಾರ್ಕೆಟ್ ಇಂಟ್ರಾಡೇಯನ್ನು ಅಥವಾ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟಿಂದ ಸಡನ್ ಆಗಿ ನೀವು ಶ್ರೀಮಂತರಾಗ್ಬೋದು ಅನ್ನುವಂಥ ಒಂದು ಭಾವನೆಯನ್ನು ಕ್ರಿಯೇಟ್ ಮಾಡ್ತಾ ಇವೆ. ಬಟ್ ಅದರ ಹಿಂದಿರುವಂಥ ರಿಯಾಲಿಟಿನೇ ಬೇರೆ. ನಾನು ಆಗಲೇ ಹೇಳಿದಾಗೆ ಈ ಡೇಟಾ ನಾನು SEBI publish ಮಾಡುವಂಥ ಪೇಪರ್ಸ್ ಬೇಸ್ ಮೇಲೆ ನಾನು ಹೇಳ್ತಾ ಇದ್ದೀನಿ. ಅದರ ಡಿಸ್ಕ್ರಿಪ್ಷನ್ಗಳನ್ನು ಅಥವಾ ಆ ಪೇಪರ್ಗಳ ಲಿಂಕ್ಗಳನ್ನು ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಶೇರ್ ಮಾಡಿರ್ತೀನಿ, ನೀವು ಆ ನಂತರ ನೋಡ್ಬೋದು. ಮೊದಲೇದು ಈ ಕ್ಯಾಶ್ ಸೆಗ್ಮೆಂಟಿಗೆ ಹೋಗೋಣ. Cash Segment ಅಂದರೆ ಸ್ಟಾಕನ್ನು ಬೈ ಮಾಡ್ತೀರಾ, ಸೆಲ್ ಮಾಡ್ತೀರಾ. ಇದರಲ್ಲಿ SEBI data ಏನು ಹೇಳುತ್ತಂದರೆ, around 1 in 3 individuals who trade in equity cash segment trades intraday. ಅಂದರೆ 3 ಜನ ಏನಾದರೂ ಸ್ಟಾಕ್ ಬೈ ಮಾಡ್ತಾ ಇದ್ರೆ ಅದರಲ್ಲಿ ಒಬ್ಬರು ಇಂಟ್ರಾಡೇಗೋಸ್ಕರ ಮಾಡ್ತಾ ಇದ್ದಾರಂತೆ. ಎರಡನೇ ಇಂಪಾರ್ಟೆಂಟ್ ಪಾಯಿಂಟು ತುಂಬ ಮುಖ್ಯವಾಗಿರೋದಂದ್ರೆ, 7 out of 10 intraday traders incurred the net loss. ಅಂದರೆ 10 ಜನ ಏನಾದರೂ ಟ್ರೇಡ್ ಮಾಡ್ತಾ ಇದ್ರೆ ಸ್ಟಾಕ್ ಮಾರ್ಕೆಟ್ದಲ್ಲಿ, ಅದರಲ್ಲಿ 7 ಜನ ಲಾಸ್ ಮಾಡ್ಕೊತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. Third important aspect, third important point ಏನಂದ್ರೆ, the percentage of loss makers are young traders less than 30 years, almost 76%. ಅಂದರೆ ಈ ಲಾಸ್ ಮಾಡ್ಕೊಳ್ಳುವಂಥ ಜನರಲ್ಲಿ 76% ಜನ 30 ವರ್ಷದ ಕೆಳಗಡೆ ಇದ್ದಾರಂತೆ. ಇದು ತುಂಬ ಶೋಚನೀಯ ಒಂದು ಸ್ಥಿತಿ ಅನ್ಬೋದು. ಯಾಕೆಂದರೆ ಈ ಮಕ್ಕಳಿಗೆ ಅಥವಾ ಈ ಯಂಗ್ ಅರ್ನರ್ಸ್ಗೆ ಈ ಸ್ಟಾಕ್ ಮಾರ್ಕೆಟ್ ಹೇಗೆ ವರ್ಕ್ ಆಗುತ್ತೆ ಅಥವಾ ಹೇಗೆ ದುಡ್ಡು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಒಂದು ಏನೂ ಕ್ಲಾರಿಟಿ ಇರಲ್ಲ. ಯಾರೋ ಹೇಳ್ತಾರೆ, ಅವರನ್ನು ಫಾಲೋ ಮಾಡಿಬಿಟ್ಟು ದುಡ್ಡು ಕಳ್ಕೊತಾ ಇದ್ದಾರೆ.
ನಂತರ during the financial year, while 65% individual traders were loss makers, the number increased to 69% in financial year 2022 and in financial year 2023 it is 71%. ಅಂದರೆ ಈ ಲಾಸ್ ಮಾಡ್ಕೊಳ್ಳುವಂತಹ ಜನರ ಪರ್ಸೆಂಟೇಜು ಇಯರ್ ಆನ್ ಇಯರ್ ಹೆಚ್ಚಿಗೆ ಆಗ್ತಾ ಇದೆ. 2019ರಲ್ಲಿ 65% ಇತ್ತು, ಅದು 69ಕ್ಕೆ 2022ರಲ್ಲಿ ಆಗಿದೆ. 2023ರಲ್ಲಿ 71%ಗೆ ನಿಂತಿದೆ. 2024ರ ಕತೆ ಇನ್ನೂ ಗೊತ್ತಿಲ್ಲ. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ SEBI ಆ ಪೇಪರ್ದಲ್ಲಿ ಏನು ಹೇಳಿದೆ ಅಂದರೆ, higher the turnover, higher the proportion of loss makers. ಅಂದರೆ ನೀವು ಎಷ್ಟು ಫ್ರೀಕ್ವೆಂಟ್ ಆಗಿ ಬೈಯಿಂಗ್ ಸೆಲ್ಲಿಂಗ್ ಮಾಡ್ತಾ ಇದ್ದೀರಲ್ಲ, ಅಷ್ಟು ಫ್ರೀಕ್ವೆಂಟ್ ಆಗಿ ನೀವು ದುಡ್ಡನ್ನು ಕಳ್ಕೊಳ್ತಾ ಇದ್ದೀರಾ ಅಂತ. ಈ ಕತೆ ಕ್ಯಾಶ್ ಸೆಗ್ಮೆಂಟಿಗೆ ಆಯಿತು. ಇದನ್ನು ಬಿಟ್ಬಿಟ್ಟು ಈಗ ಡೆರಿವೇಟಿವ್ ಸೆಗ್ಮೆಂಟಿಗೆ ಬಂದರೆ ಅದು ಇದಕ್ಕಿಂತ ತುಂಬ ಡೇಂಜರಸ್ ಆಗಿದೆ. ಡೆರಿವೇಟಿವ್ ಅಂದರೆ ಫ್ಯೂಚರ್ ಅಂಡ್ ಆಪ್ಷನ್ ಸೆಗ್ಮೆಂಟ್. ಇಲ್ಲಿ 91% of the individual traders are lost money. ಅಂದರೆ 100 ಜನ ಏನಾದರೂ F&Oದಲ್ಲಿ ಟ್ರೇಡ್ ಮಾಡ್ತಾ ಇದ್ರೆ ಅದರಲ್ಲಿ 91% ಜನ ಲಾಸ್ ಮಾಡ್ಕೊಂಡಿದ್ದಾರಂತೆ ದುಡ್ಡನ್ನು. Only 1% of the individual traders manage to earn the profit exceeding 1 lakh. ಅಂದರೆ ಈ 9% ಪ್ರಾಫಿಟ್ ಮಾಡ್ಕೊಂಡವರಲ್ಲಿ 1 ಲಕ್ಷಕ್ಕಿಂತ ಹೆಚ್ಚಿಗೆ ಪ್ರಾಫಿಟ್ ಮಾಡ್ಕೊಂಡವ್ರ ಜನರ ಸಂಖ್ಯೆ ಬರೀ 1% ಇದೆ ಅಂತೆ. ನಂತರ ಈ F&Oದಲ್ಲಿ ಕಾಸ್ಟ್ ಇರುತ್ತಲ್ಲ, ಬ್ರೋಕರ್ ಕಾಸ್ಟು, ಅದು ಎಷ್ಟು on an average individual trader spent around 26,000 per person in F&O transaction cost in financial year 2024. ಪ್ರತಿ F&O trader on an average 26,000 brokerage cost ಕೊಟ್ಟಿದ್ದಾನಂತೆ. So ಇವರೆಲ್ಲರೂ ಯಾರನ್ನ ಪ್ರಾಫಿಟ್ ಮಾಡ್ತಾ ಇದ್ದಾರೆ, ಯಾರನ್ನ ಲಾಸ್ ಮಾಡ್ಕೊತಾ ಇದ್ದಾರೆ ಅಥವಾ ಯಾರು ಲಾಸ್ ಆಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ಗೊಂದು ಕ್ಲಾರಿಟಿ ಬಂದಿರ್ಬೋದು. ಈ ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗಿಂದ ಇಬ್ಬರು ಯಾವಾಗಲೂ ಲಾಭದಲ್ಲಿರ್ತಾರೆ. ಒಬ್ರು ಅಂದರೆ ಈ ಬ್ರೋಕರ್ಸು. ನೀವು ಪ್ರಾಫಿಟ್ ಮಾಡ್ಕೊಳ್ಳಿ ಬಿಡ್ರಿ, ನೀವು ಬ್ರೋಕರೇಜ್ ಕೊಡಲೇಬೇಕಲ್ವಾ, ಸೊ ಹಾಗಾಗಿ ಇವರು ಪ್ರಾಫಿಟ್ನಲ್ಲಿ ಇದ್ದೇ ಇರ್ತಾರೆ. ಇನ್ನೊಬ್ರು ಈ ಸ್ಟಾಕ್ ಮಾರ್ಕೆಟ್ ಟಿಪ್ ಕೊಡ್ತೀವಿ ಅಥವಾ ಈ ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಅನ್ನ ನಿಮ್ಗೆ ಹೇಳ್ಕೊಡ್ತೀವಿ, ಆ ಅಕಾಡೆಮಿ ಈ ಅಕಾಡೆಮಿ ಅಂತ ನಿಮ್ಗೆ ಏನು ಕೋಚಿಂಗ್ ಕೊಡ್ತಾರಲ್ಲ ಅವರು, ಇವರಿಬ್ಬರೇ ಪ್ರಾಫಿಟ್ದಲ್ಲಿರೋದು. ಈ ಡೇಟಾ ಪ್ರಕಾರ ಉಳಿದವರೆಲ್ಲರೂ ಅಂಡರ್ ಲಾಸ್ ಇದ್ದಾರೆ. ಈ ತರ ಎಲ್ಲರೂ ಸ್ಟಾಕ್ ಮಾರ್ಕೆಟ್ದಲ್ಲಿ ಈಸಿ ಮನಿಯನ್ನ ಮಾಡ್ಕೊತಾ ಇದ್ರೆ ಯಾರು ಯಾಕೆ ಲಾಂಗ್ ಟರ್ಮ್ ಹೂಡಿಕೆ ಮಾಡ್ತಿದ್ರಿ? ಎಲ್ಲರೂ ಈಸಿಯಾಗಿ ಆರಾಮಾಗಿ ದುಡ್ಡು ಮಾಡ್ತಾ ಇದ್ರು, ಯಾರು ಜಾಬಿಗೆ ಹೋಗ್ತಿದ್ದಿಲ್ಲ, ಎಲ್ಲರೂ ಮನೆ ಕುಂತಲ್ಲೇ ಅರ್ನ್ ಮಾಡ್ಬೋದಾಗಿತ್ತು. ಹೆಣ್ಮಕ್ಳು ಮನೆಯಲ್ಲಿ ಮನೆ ಕೆಲಸ ಮಾಡ್ಕೊತಾನೆ 1,000 2,000 ಆರಾಮಾಗಿ ಮಾಡ್ಬೋದು, ಜಾಬಿಗೆ ಹೋಗೋ ನೆಸೆಸಿಟಿನೇ ಇಲ್ಲ. ಬಟ್ ಇದು ರಿಯಾಲಿಟಿ. ಅದಕ್ಕೋಸ್ಕರ ಈ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟನ್ನು ಈ Kannada ಯೂಟ್ಯೂಬ್ ಚಾನಲ್ಗಳು ಏನು ಪ್ರಮೋಟ್ ಮಾಡ್ತಾ ಇವೆ, ಇದನ್ನು ನಾವು ಬಿಟ್ಟು ನೀವೇನಾದರೂ ಸ್ಟಾಕ್ ಮಾರ್ಕೆಟ್ದಲ್ಲಿ ಶಾರ್ಟ್ ಟರ್ಮ್ಗೋಸ್ಕರ ಅಥವಾ ಇಂಟ್ರಾಡೇ ಹೂಡಿಕೆ ಮಾಡಿ ನೀವೇನಾದರೂ ಲಾಭ ಗಳಿಸ್ತೀನಿ ಅಥವಾ ನಾನು ದಿನಕ್ಕೆ 4,000 5,000 10,000 ಗಳಿಸ್ಬೋದು, ಕೋಟ್ಯಾಧಿಪತಿ ಆಗ್ಬೋದು ಅಂತ ಏನಾದರೂ ಒಂದು ವಿಶ್ವಾಸದಿಂದ ಮಾಡ್ತಾ ಇದ್ರೆ ಅದು ತುಂಬಾ ಸುಳ್ಳು ಅಥವಾ ನೀವು ಮೂರ್ಖರಾಗುವುದು ಖಡಾಖಂಡಿತ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸ್ಟಾಕ್ ಮಾರ್ಕೆಟ್ ಇರೋದು ಲಾಂಗ್ ಟರ್ಮ್ Investment ಗೋಸ್ಕರ. ನಾನಾಗಲೇ ಒಂದು ಮ್ಯೂಚುವಲ್ ಫಂಡ್ ವಿಡಿಯೋದಲ್ಲಿ ಹೇಳಿರುವ ಹಾಗೆ, ನಿಮಗೆ ಏನಾದರೂ 5 ವರ್ಷ ಅದಕ್ಕಿಂತ ಹೆಚ್ಚಿಗೆ ಹೂಡಿಕೆ ಮಾಡಿ ವೇಟ್ ಮಾಡಲಿಕ್ಕೆ ರೆಡಿ ಇದ್ದರೆ ಮಾತ್ರ ಸ್ಟಾಕ್ ಮಾರ್ಕೆಟ್ದಲ್ಲಿ ಬನ್ನಿ. ನಿಮಗೆ ಸ್ಟಾಕ್ಗಳ ಬಗ್ಗೆ ಅನಲೈಸಿಸ್ ಮಾಡುವಂಥ ಶಕ್ತಿ, ಟೈಮು, ಎಕ್ಸ್ಪೀರಿಯನ್ಸು ಎಲ್ಲ ಇದೆ ಅಂದರೆ ಇಂಡಿವಿಜುವಲ್ ಸ್ಟಾಕ್ ತಗೊಳ್ಳಿ. ಇಲ್ಲ ಅಂದರೆ ಕಣ್ಣು ಮುಚ್ಚಿ ಮ್ಯೂಚುವಲ್ ಫಂಡ್ದಲ್ಲಿ ಹೂಡಿಕೆ ಮಾಡಿ ನಿಮ್ಮ ಪ್ರೊಫೆಷನ್ ಕಡೆ ಗಮನ ಕೊಡಿ. ಇವರು ಯಾರು ಹೇಳಿದ್ದಾರೆ ಅಂದ್ಬಿಟ್ಟು ನೀವೇನಾದರೂ stock market intraday trading, cash segment ತಗೊಳ್ಳಿ ಅಥವಾ ಫ್ಯೂಚರ್ ಅಂಡ್ ಆಪ್ಷನ್ ಸೆಗ್ಮೆಂಟ್ ತಗೊಳ್ಳಿ, ಮಾಡ್ಲಿಕ್ಕೆ ಹೋದ್ರೆ ನೀವು ಲಾಸ್ ಆಗೋದು ಖಡಾಖಂಡಿತ. ಪ್ರಾಫಿಟ್ ಆಗೋರು ಇಬ್ಬರೇ, ನಾನು ಆಗಲೇ ಹೇಳಿದಾಗೆ ಬ್ರೋಕರ್ಸು ಆ್ಯಂಡ್ these ಅಕಾಡೆಮೀಸು. ಇವ್ರು ಬಿಟ್ಟು ಯಾರೂ ಪ್ರಾಫಿಟ್ ಆಗಲ್ಲ. ಏನು ಎಸ್ಪೆಷಲಿ ಇನ್ವೆಸ್ಟರ್ಸ್ ಅಂತೂ ಲಾಸಲ್ಲಿ ಇರ್ತಾರೆ. So be cautious, don't be in a hurry to make the money immediately. ಎಷ್ಟು ದುಡ್ಡು ನೀವು ಅರ್ನ್ ಬೇಗ ಮಾಡ್ಬೇಕಂತಿರಲ್ಲ, ಅಷ್ಟು ರಿಸ್ಕ್ ಇರುತ್ತೆ. ಇದನ್ನೊಂದು ತಿಳ್ಕೊಂಬಿಡಿ. Thank you for watching this video.